ನಿಗಮದ ಅಧ್ಯಕ್ಷರ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಇದು. deal master Ravi Kumar ಕೊನೆಗೂ ತಲೆದಂಡ, Ravi Kumar ಅವರ ತಲೆದಂಡ ಆಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಕೊನೆಗೂ ಕೂಡ deal master Ravi Kumar ತಲೆದಂಡ ಆಗಿದೆ. ರಾಜೀನಾಮೆ ಕೊಡುವಂತೆ Ravi Kumar ಗೆ ಖುದ್ದಾಗಿ ಸಿಎಂ Siddaramaiah ಅವರೇ ಸೂಚನೆ ಕೊಟ್ಟಿದ್ದಾರೆ. ನಾಳೆಯೇ ಬೆಂಗಳೂರಿಗೆ ಬಂದು ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಚೇಂಬರ್ನಲ್ಲೇ ಪರ್ಸೆಂಟೇಜ್ ವ್ಯವಹಾರ ಮಾಡಿದ್ರು Ravi Kumar. ಭೋವಿ ನಿಗಮದಿಂದ ಭೂಮಿ ಕೊಡೋಕೆ ಕೋಟಿ ಕೋಟಿ ಲಂಚ ಕೇಳಿದ್ರು. ಎಷ್ಟು ಕೋಟಿ ಕೋಟಿ ಅಂದ್ರೆ 60%. ಅಲ್ಲಿ 100 ರೂಪಾಯಿದ ವ್ಯವಹಾರ ಅಂದ್ರೆ 60 ರೂಪಾಯಿ ಲಂಚ ಇವ್ರಿಗೆ ಕೊಡಬೇಕು, ಆ ರೀತಿಯಾಗಿತ್ತು. ಎಕ್ಸಾಂಪಲ್ ಹೇಳಿದ್ ನಿಮ್ಗೆ. ಎಲ್ಲರಿಗಿಂತ ಇದ್ರ ಬಗ್ಗೆ ಮೊದಲು ಸುದ್ದಿಯನ್ನ ಪ್ರಸಾರ ಮಾಡಿದ್ದೆ ನಿಮ್ಮ guarantee news. Guarantee news break ಮಾಡಿದ್ಮೇಲೆ ಉಳಿದವರು ಫಾಲೋ ಮಾಡಿದ್ರು. ಚೇಂಬರ್ನಲ್ಲೇ ಕೋಟಿ ಕೋಟಿ ಡೀಲ್ ಮಾಡಿದ್ರು Ravi Kumar. ವಿಡಿಯೋ ಸಮೇತ ಮೊದಲು ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ದೆ ನಿಮ್ಮ Guarantee News. ಭೋವಿ ನಿಗಮದಲ್ಲಿ 60% commission ವಿಡಿಯೋ ಬಿಡುಗಡೆಯನ್ನಗೊಳಿಸಿ ಆರೋಪ ಕೂಡ ಮಾಡಲಾಗಿತ್ತು. 60% ಪರ್ಸೆಂಟೇಜ್ಗೆ ಬೇಡಿಕೆ ಇಟ್ಟಿದ್ರು ಈ ನಿಗಮದ ಅಧ್ಯಕ್ಷ Ravi Kumar. ಇದೀಗ ಅವ್ರನ್ನ ಬಂದು ನಿನ್ ಪಾಡಿಗೆ ನೀನೇ ಬಂದು ರಾಜೀನಾಮೆ ಕೊಟ್ಟು ಹೋಗಪ್ಪ, ಎಲ್ಲೇ ಇದ್ರು ಪರವಾಗಿಲ್ಲ, ನಾಳೆ ಬೆಂಗಳೂರಿಗೆ ಬಾ, ರಾಜೀನಾಮೆ ಕೊಟ್ಟು ಹೋಗು ಅಂತ ಸಿಎಂ Siddaramaiah ಅವರೇ ಇದೀಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ರಾಜೀನಾಮೆ ಆಗುತ್ತೆ, what next? ತನಿಖೆ ಹೇಗಾಗುತ್ತೆ? ಇವ್ರ ವಿರುದ್ಧ ಕ್ರಿಮಿನಲ್ ಕೇಸ್ನೇನಾದ್ರೂ ದಾಖಲು ಮಾಡ್ತಾರಾ? ತನಿಖೆ ಹೇಗಾಗುತ್ತೆ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಈ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಈ ರೀತಿಯ ಭ್ರಷ್ಟಾಚಾರದ ಆರೋಪ ಕೇಳ್ತಾ ಇರುವಂಥದ್ದು ಇದೇ ಮೊದಲನೇ ಬಾರಿಗಲ್ಲ, ಇದೆರಡನೇ ಬಾರಿಗೂ ಮೂರನೇ ಬಾರಿಗೂ ಇಂತಹ ಆರೋಪ ಕೇಳಿ ಬರ್ತಾ ಇರೋದು. ಸಾಕ್ಷಿ ಸಮೇತ ಸಿಕ್ಕಿಬಿದ್ರು ಕ್ರಮ ಯಾವಾಗ ಅಂತ ನಿಮ್ಮ ಗ್ಯಾರಂಟಿ ನ್ಯೂಸ್ ಕೇಳಿತ್ತು. ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಇದ್ರ ಬಗ್ಗೆ ಸುದೀರ್ಘವಾದ ಸವಿವರವಾದ ಮಾಹಿತಿಯನ್ನ Siddaramaiah ಪಡ್ಕೊಂಡಿದ್ರು. ನಿನ್ನೆ ಮೈಸೂರಿನಲ್ಲಿ ಇದ್ದಾಗಲೇ ಮಾಹಿತಿಯನ್ನ Siddaramaiah ಪಡೆದುಕೊಂಡಿದ್ರು. ತಕ್ಷಣ Ravi Kumar ವಿರುದ್ಧ ಕ್ರಮಕ್ಕೆ Siddaramaiah ನಿರ್ಧರಿಸಿದ್ರು. ನಾಳೆಯೇ ಬಂದು ರಾಜೀನಾಮೆ ಕೊಡಕ್ಕೆ Siddaramaiah ಇದೀಗ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೊನೆಗೂ deal master Ravi Kumar ಅವರ ತಲೆದಂಡ ಆಗಿದೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಕೇವಲ ಸುದ್ದಿ ಪ್ರಸಾರ ಮಾಡಿ ಕೈ ತೊಳ್ಕೊಳ್ಳೋದಿಲ್ಲ, ಅದರ ಮುಂದುವರೆದಂತೆ ಏನೇನು ಅಪ್ಡೇಟ್ ಆಗಿದೆ ಅಂತ ಫಾಲೋ ಅಪ್ ಮಾಡಿ ಅದರ ರಿಸಲ್ಟ್ ನಿಮ್ಮ ಮುಂದೆ ಇಡ್ತಾ ಇದೆ ನಿಮ್ಮ Guarantee News. ಭೋವಿ ನಿಗಮದಲ್ಲಿ 60% commission ಆರೋಪ ಮತ್ತು ಆಡಿಯೋ ಏನೆಲ್ಲ ಕಡೆ ವೈರಲ್ ಆಗ್ತಾ ಇತ್ತು. ವೈರಲ್ ಆಗ್ತಾ ಇದ್ದಂತೆ ಸುದ್ದಿಯನ್ನ ಪಡೆದುಕೊಂಡಿದ್ದಾರೆ ಸಿಎಂ Siddaramaiah ಅವರು. ಇದ್ರ ಬೆನ್ನಲ್ಲೇ ಅವರ ತಲೆದಂಡ ಆಗಿದೆ. ನಾಳೆ ಎಲ್ಲಿದ್ರೂ ಪರವಾಗಿಲ್ಲ, ಬೆಂಗಳೂರಿಗೆ ಬಂದು ರಾಜೀನಾಮೆ ಪತ್ರವನ್ನು ಕೊಟ್ಟು ನಂತರ ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತ ಹೇಳಿದ್ದಾರೆ. ಬಟ್ ರಾಜೀನಾಮೆ ಸಾಕಾ? ಮುಂದಕ್ಕೇನು ಕ್ರಮ, ಹೇಗೆ ತನಿಖೆ ಹೇಗಾಗುತ್ತೆ? ಇದು ಕುತೂಹಲ ಮೂಡಿಸ್ತಾ ಇದೆ.
ಓಕೆ, ಈಗ ಇದರಲ್ಲಿ ವಿಪಕ್ಷದವರು ಸಚಿವರಿಗೂ ಪಾಲು ಹೋಗಿದೆ ಅನ್ನುವ ಆರೋಪವನ್ನ, ಬಹಳ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾರ್ಯಾರು ಭಾಗಿಯಾಗಿದ್ದಾರೆ? ಚಿಕ್ಕ ಪುಟ್ಟ ವಿಚಾರ ಅಲ್ಲ, ಸಾವಿರಾರು ರೂಪಾಯಿ ಅಲ್ಲ, ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತೀವಲ್ಲ ಹಂಗೆ ಅಂತದ್ದಾಗಿದೆ. ಇವ್ರೊಬ್ರಿಂದಲೇ ಸಾಧ್ಯನಾ? ಇವ್ರ ಹಿಂದೆ ಯಾರಿದ್ದಾರೆ? ಕುಮ್ಮಕ್ಕು ಕೊಡ್ತಾ ಇದ್ದಿದ್ ಯಾರು? ಯಾವ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ? ಸಚಿವರುಗಳಿಗೂ ಇದರಿಂದ ಪಾಲು ಹೋಗ್ತಾ ಇತ್ತಾ? ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ತನಿಖೆ ಆಗ್ಬೇಕು ಅಂತ ವಿಪಕ್ಷ ಕೂಡ ಈಗ ಆಗ್ರಹ ಮಾಡ್ತಾ ಇದೆ. ಇದ್ರ ಬೆನ್ನಲ್ಲೇ ನಾಳೆ ಇವರ ರಾಜೀನಾಮೆ ಕೊಟ್ಟು ಹೋಗಿ ಅಂತ Siddaramaiah ಅವರು ಸೂಚನೆ ಕೊಟ್ಟಿದ್ದಾರೆ. ತನಿಖೆ ಹೇಗಾಗುತ್ತೆ, ಏನು ಎತ್ತ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಈಗ ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ಗ್ಯಾರಂಟಿ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಒಂದ್ ಕಡೆ, ಮತ್ತೊಂದ್ ಕಡೆ ರಾಜೀನಾಮೆ ಸರಿ, what next? ತನಿಖೆ ಗಿನಿಖೆ ಇದ್ರ ಬಗ್ಗೆ ಏನಾದ್ರು ವಿಚಾರ ಚರ್ಚೆ ಆಗಿದ್ಯಾ ಸರ್ಕಾರದ ಹಂತದಲ್ಲಿ?
ಸೌಜನ್ಯ ಕೇಸು ಯಾರ ಮೇಲೆ?
ಎಸ್ ವಿದ್ಯಾ, ಏನು ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿದಂತ ಎಕ್ಸ್ಕ್ಲೂಸಿವ್ ಸುದ್ದಿಗೆ ಇದೀಗ ಇಂಪ್ಯಾಕ್ಟ್ ಆಗಿರುವಂತದ್ದು. ಭೋವಿ ನಿಗಮದ ಅಧ್ಯಕ್ಷರಾಗಿರುವಂತಹ Ravi Kumar ಅವರ ವಜಾಗೆ ಸರ್ಕಾರ ಮುಂದಾಗಿದೆ. ಖುದ್ದು ಸಿಎಂ Siddaramaiah ಅವರೇ ಖಡಕ್ ಸೂಚನೆಯನ್ನು ಕೊಟ್ಟಿರುವಂತದ್ದು. ಆ ನಾಳೆ ಕಚೇರಿಗೆ ಬಂದು ರಾಜೀನಾಮೆಯನ್ನ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಗ್ಯಾರಂಟಿ ನ್ಯೂಸ್ ನಿನ್ನೆ ಏನು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಅದರ ಜೊತೆಗೆ Ravi Kumar ಅವರು ಕಚೇರಿಯಲ್ಲಿ ಕುಳಿತು ಯಾವ ರೀತಿ ಪರ್ಸೆಂಟೇಜ್ ವ್ಯವಹಾರಗಳನ್ನ ಮಾಡಿದ್ರು, ಅದರ ಜೊತೆಗೆ ಏನೋ ಭೂ ಒಡೆತನ ಯೋಜನೆಯಡಿ ಜನರಿಗೆ, ಅದರಲ್ಲೂ ಕೂಡ ಬಡ ಜನರಿಗೆ ನೀಡುವಂತಹ ಅನುದಾನ ಇದೆ, ಆ ಅನುದಾನವನ್ನು ನೀಡುವುದರಲ್ಲಿ 60% ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಹೀಗಾಗಿ ಈ ವಿಚಾರದ ಕುರಿತು ವಿಸ್ತೃತವಾಗಿ ಸುದ್ದಿಯನ್ನ ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿರುವಂತದ್ದು. ಅದರ ಜೊತೆಗೆ ಯಾವ ರೀತಿ ಅಕ್ರಮ ಆಗ್ತಿದೆ, 25 ಲಕ್ಷಕ್ಕೆ 5 ಲಕ್ಷ ಲಂಚವನ್ನ ಬೇಡಿಕೆ ಇಟ್ಟಿರುವಂತದ್ದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. 40% ಆರೋಪವನ್ನ ಮಾಡಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ 60% ಏನು ಭ್ರಷ್ಟಾಚಾರವನ್ನ ಮಾಡ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಸುದ್ದಿಯನ್ನ ಮಾಡಿದ್ವಿ. ಅದ್ರ ಜೊತೆಗೆ ಯಾವ ರೀತಿಯ Ravi Kumar ಅವರ ಹಿನ್ನೆಲೆ ಏನು, ಅದ್ರ ಜೊತೆಗೆ Ravi Kumar ಅವರ ಯಾವ ರೀತಿ ಅಕ್ರಮಗಳನ್ನ ಮಾಡಿದ್ದಾರೆ ಅನ್ನೋ ಬಗ್ಗೆ ಕೂಡ ಸಾಕಷ್ಟು ಬೆಳಕು ಚೆಲ್ಲುವಂತ ಕೆಲಸವನ್ನು ಮಾಡಿದ್ವಿ. ಅದರ ಜೊತೆಗೆ ಅಧಿಕಾರಿಗಳ ಮೇಲೆ Ravi Kumar ಅವರು ಆ ಷಡ್ಯಂತ್ರದ ಆರೋಪವನ್ನು ಹೊರಿಸಿದ್ರು. ಹೀಗಾಗಿ ಅಧಿಕಾರಿಗಳು ಕೂಡ Ravi Kumar ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಭೋವಿ ಸಮಾಜವು ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಸಿಎಂ Siddaramaiah ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಅದರ ಜೊತೆಗೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡಲು ಕೂಡ ಮುಂದಾಗಿರುವಂತದ್ದು. ಹೀಗಾಗಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಜೊತೆಗೆ ಈ ಒಂದು ಪ್ರಕರಣವನ್ನು ಸಿಎಂ Siddaramaiah ಅವರು ಕೂಡ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರದ ಪ್ರಕರಣದಲ್ಲಿ ಸಾಕಷ್ಟು ಸಚಿವರಿಗೆ ತಲೆದಂಡ ಆಗಿತ್ತು. ಅದರ ಜೊತೆಗೆ ಅಧ್ಯಕ್ಷರನ್ನು ಕೂಡ ವಜಾಗೊಳಿಸಲಾಗಿತ್ತು. ಕೆಲವೊಂದಿಷ್ಟು ದಿನ ಒಂದು ಅಧಿಕಾರಿಗಳು ಕೂಡ ಬಂಧನದಲ್ಲಿರುವಂತದ್ದು, ನಾಗೇಂದ್ರ ಅವರ ಬಂಧನ ಕೂಡ ಆಗಿತ್ತು. ಹೀಗಾಗಿ ಈ ಒಂದು ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ. ಬಿಜೆಪಿ ಇದನ್ನು ಅಸ್ತ್ರವಾಗಿಸಿಕೊಳ್ಳುವ ಮುನ್ನವೇ ಇದೀಗ Ravi Kumar ಅವರ ಒಂದು ಕಿಕ್ಔಟ್ಗೆ ಮುಂದಾಗ್ತಾ ಇದೆ, ವಜಾಗೊಳಿಸೋದಕ್ಕೆ ಮುಂದಾಗ್ತಿರುವಂತದ್ದು. ವಿದ್ಯಾ.